ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಳಗಿಂದ ಯಾವ ಮೊಬೈಲ್ ಚಾರ್ಜ್ ಇರಲಿಲ್ಲ ಅಂತ ಯಾವ ವೀಡಿಯೋನೂ ಮಾಡಿರಲಿಲ್ಲ. ಇವಾಗ ಮೊಬೈಲೆಲ್ಲ ಚಾರ್ಜ್ ಮಾಡ್ಕೊಬಂದೆ. ಇವತ್ತು ಬೆಳಗ್ಗಿಂದ ಮನೆ ಮುಂದೆ ಇರೋ ಇದನ್ನೆಲ್ಲ ಇವತ್ತು ಬೆಳಗಿಂದ ಮನೆ ಮುಂದೆ ಬಾಕಿ ಇದ್ದ ಹಳನೆಲ್ಲ ಕೊಚ್ಚಿ ಕ್ಲೀನ್ ಮಾಡಿದ್ದೀನಿ. ಇದೆಲ್ಲ ನಮ್ಮ ಮನೆ ಹಳೆ ಮನೆ ಫೌಂಡೇಶನು. ಇಲ್ಲಿ ಮನೆ ಸುತ್ತ ಇದ್ದಿದ್ದು ಒಂದು ಸ್ವಲ್ಪ ಬ್ಯಾಲೆನ್ಸ್ ಇದ್ದಿದ್ದನ್ನ ಫುಲ್ಲು ಕ್ಲಿಯರ್ ಮಾಡಿದೆ ಇವತ್ತು. ಇದೆಲ್ಲ ಕ್ಲಿಯರ್ ಆಗಿದೆ. ನೀವನ್ನೆಲ್ಲ ಎತ್ತಾಕ್ಬೇಕಷ್ಟೆ ಸೈಡ್ಗೆ. ಇಷ್ಟು ಎತ್ತಾಕಿದರೆ ಇನ್ನು ಉಳ್ಸೋಕ್ಕೆ ಜಾಗ ಆಗುತ್ತೆ. ಅಲ್ಲಿ ಮನೆ ಮುಂದೆ ಅವತ್ತು ಕೊಚ್ಚಿಬಿಟ್ಟಿದ್ನೆಲ್ಲ ತಗೊಬಂದು ಈ ಕಡೆ ಸೈಡ್ಗೆ ಹಾಕಿದ್ದೀನಿ. ಇನ್ನು ಮಿಕ್ಕಿದ್ದು ಒಂದು ಸ್ವಲ್ಪ ಬಾಕಿ ಇದ್ದಿದ್ದನ್ನ ಇವತ್ತು ಫುಲ್ ಕ್ಲಿಯರ್ ಮಾಡಿದೆ. ಇನ್ನು ಇಲ್ಲಿ ಕಾಣಿಸ್ತಿರೋದು ಹಳನೆಲ್ಲ ಮೋಟ್ರ್ ಇಸ್ಕೊಬಂದು ಮತ್ತೆ ಹಳ ಹೊಡಿಬೇಕು. ಅವತ್ತು ಇಸ್ಕೊಬಂದಿದ್ದಾಕೋ ಕೇಬಲೆಲ್ಲ ಕಟ್ಟಾಯ್ತಿತ್ತು ಅಂತ ವಾಪಸ್ ತಗೋ ಕೊಟ್ಟಿದ್ದೀನಿ ರೆಡಿ ಮಾಡೋದಕ್ಕೆ. ಅದು ರೆಡಿಯಾಗಿದ್ದ ತಕ್ಷಣ ಇಸ್ಕೊಬಂದು ಇದನ್ನು ಫುಲ್ಲು ಕ್ಲಿಯರ್ ಮಾಡ್ತೀನಿ. ಇನ್ನು ಹಳ ಕ್ಲಿಯರ್ ಆದರೆ ಈ ಮರಗಳನ್ನೆಲ್ಲ ಕಡಿದು ಆ ಸೈಟ್ನ ರೆಡಿ ಮಾಡ್ಕೋಬೇಕು. ಇವಾಗಲೇ ಮನೆಗೆ ಹೋಗೋ ಟೈಮ್ ಆಗಿದೆ. ಈಗ ಮನೆ ಕಡೆ ಹೊರಡ್ತಾ ಇದ್ದೀನಿ. ಇನ್ನು ನಾಳೆ ಸಿಗೋಣ.